ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಫೆಬ್ರವರಿ ತಿಂಗಳು ಮಾಸ ಭವಿಷ್ಯದಲ್ಲಿ ಕನ್ಯಾ ರಾಶಿಗೆ ಯೋಗ ಫಲ. ಕನ್ಯಾ ರಾಶಿ ನೋಡಿ, ಉತ್ತರ ನಕ್ಷತ್ರವಾಗಿರ್ಬೋದು, ಹಸ್ತ ನಕ್ಷತ್ರವಾಗಿರ್ಬೋದು, ಇಂತಹ ನಕ್ಷತ್ರದವರು ಚಿತ್ತ ನಕ್ಷತ್ರವಾಗಿರ್ಬೋದು. ಈ ನಕ್ಷತ್ರದಿಂದ ಕೂಡಿರುವಂತಹ ಕನ್ಯಾ ರಾಶಿಯವರಿಗೆ ಎಷ್ಟೋ ದಿನಗಳಿಂದ ಆತುರದಲ್ಲಿ ಕಾಯ್ತಿದ್ದಂತಹ ಶುಭ ಕಾರ್ಯಗಳು ಬರಲಿ, ಏನಾದರೂ ಒಂದು ಅನುಕೂಲಕರವಾದಂತಹ ವಾತಾವರಣಗಳು ನಮಗೆ ನಿರ್ಮಾಣವಾಗಲಿ ಅಂತಹ ತುಂಬ ಆತುರದಲ್ಲಿ ತುಂಬ ನಿರೀಕ್ಷೆಯನ್ನು ಮಾಡ್ತಿದ್ದಂತಹ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳು ನಿಮ್ಮ ನಿರೀಕ್ಷೆಯನ್ನು ಹುಸಿಗೊಳಿಸದೆ ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಒಂದು ರೀತಿಯ ಬೆಂಬಲವಾಗಿ ನಿಲ್ಲುವಂತಹ ವಾತಾವರಣಗಳನ್ನು ಗ್ರಹಗತಿಗಳಿಂದ ಕೂಡಿರುತ್ತೆ. ಅದು ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳು. ಫೆಬ್ರವರಿ ತಿಂಗಳಲ್ಲಿ ಮನೆಯಲ್ಲಿ ಉತ್ತಮವಾದಂತಹ ಪ್ರೀತಿ ವಾತ್ಸಲ್ಯದಲ್ಲಿ ಕೂಡಿರ್ತೀರಿ. ಶುಭ ಕಾರ್ಯಗಳಾಗಲಿಕ್ಕೆ ನಾಂದಿಯನ್ನು ಆಡ್ತೀರಿ. ಶುಭ ಕಾರ್ಯಗಳಿಗೆ ಅತ್ಯಂತ ಅತ್ಯಂತ ಯೋಗ ಫಲದಲ್ಲಿ ಕೂಡಿರ್ತೀರಿ. ಈ ಫೆಬ್ರವರಿ ತಿಂಗಳಿಂದಲೇ ಆರಂಭವಾಗುವಂತಹ ಶುಭಕರವಾದಂತಹ ವಾತಾವರಣಗಳು ಈ ವರ್ಷದ ಸುಮಾರು ದಿನಗಳ ಕಾಲ ನಿಮ್ಮನ್ನು ಕಾಪಾಡುತ್ತೆ, ರಕ್ಷಣೆಯನ್ನು ಮಾಡುತ್ತೆ. ಜೊತೆಯಲ್ಲಿ ಆರನೇ ಮನೆಯಲ್ಲಿರುವಂತಹ ಸುಮಾರು ಗ್ರಹಗಳು ಸಿಗುತ್ತೆ. ಆರನೇ ಮನೆಯಲ್ಲಿ ಪಂಚಗ್ರಹಗಳ ಯೋಗ ಫಲದಲ್ಲಿ ನಿಮಗೆ ಶುಕ್ರನ ಯೋಗ ಫಲ ಸಿಗುತ್ತೆ, ರವಿಯ ಯೋಗ ಫಲ ಸಿಗುತ್ತೆ, ರಾಶ್ಯಾಧಿಪತಿಯಾದಂತಹ ಬುಧನ ಯೋಗ ಫಲ ಸಿಗುತ್ತೆ. ಇದೆಲ್ಲವೂ ಸಹ ನಿಮಗೆ ಅತ್ಯಂತ ಅತ್ಯಂತ ಲಾಭದಾಯಕವಾಗಿರುವಂಥದ್ದು. ಕಷ್ಟಕ್ಕೆ ನೆರವಾಗುವಂಥ ಜನಗಳು ಸಿಗ್ತಾರೆ. ಸಂಕಷ್ಟದಲ್ಲಿದ್ದಾಗ ನೀವು ಯಾರಿಗೋ ಹೆಲ್ಪ್ ಮಾಡಿದಿರಿ ಅಂದರೆ ಅವ್ರು ನಿಮ್ಮ ಕಷ್ಟದಲ್ಲಿದ್ದಾಗ ಹೆಲ್ಪ್ ಮಾಡ್ತಾರೆ. ನಿಮ್ಮ ಮನೇಲಿ ಒಂದು ಶುಭ ಕಾರ್ಯಗಳಾಗ್ತಿದೆ, ಒಂದು ಒಂದು ಎಂದು ಅನುಕೂಲಕರವಾದಂತಹ ವಾತಾವರಣ ನಿರ್ಮಾಣವಾಗ್ತಿದೆ, ನಿಮ್ಮ ಖುಷಿಯಲ್ಲಿ ಅವರು ಸಹ ಪಾಲುದಾರರಾಗ್ತಾರೆ. ನಿಮ್ಮ ಕಷ್ಟಗಳಿಗೆ ನೆರವಾಗುವಂಥ ಹಣಕಾಸಿನ ಸಹಕಾರ ಸಹಯೋಗವನ್ನು ಮಾಡುವಂತಹ ಉತ್ತಮವಾದಂಥ ಮನಸ್ಕರು ನಿಮಗೆ ಸಿಗ್ತಾರೆ. ಒಂದು ರೀತಿಯಾದಂತಹ ಈ ದಿನಕ್ಕೋಸ್ಕರವಾಗಿ ನೀವು ಕಾಯ್ತಿದ್ದಂತಹ ಒಂದು ಉತ್ತಮವಾದಂತಹ ಯೋಗದ ಮಾಸ ನಿಮಗೆ ಈ ತಿಂಗಳು ಫೆಬ್ರವರಿ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಸಿಗುತ್ತೆ. ಕನ್ಯಾ ರಾಶಿಯವರಿಗೆ ಅತ್ಯಂತ ಅತ್ಯಂತ ಲಾಭದಾಯಕವಾದಂತಹ ವಾತಾವರಣ. ನಾನು ಆಗಲೇ ಹೇಳ್ದಂಗೆ ಎಲ್ಲ ವರ್ಗದಲ್ಲಿಯೂ ಸಹ ಆರೋಗ್ಯದ ದೃಷ್ಟಿಯಿಂದಲೂ ಸಹ, ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳ ದೃಷ್ಟಿಯಿಂದಲೂ ಸಹ, ವ್ಯವಹಾರಗಳನ್ನು ಅಭಿವೃದ್ಧಿ ಕಾಣುವಂಥ ದೃಷ್ಟಿಯಿಂದಲೂ ಸಹ ಎಲ್ಲ ರೀತಿಯಾದಂಥ ಅನುಕೂಲಕರವಾದಂತಹ ವಾತಾವರಣ ಕನ್ಯಾ ರಾಶಿಯವರಿಗೆ ಇದೇ ಫೆಬ್ರವರಿ ತಿಂಗಳು ನಿಮಗೆ ಬಹಳ ಅನುಕೂಲಕರವಾದಂತಹ ವಾತಾವರಣ ನಿರ್ಮಾಣವಾಗುತ್ತೆ. ನೀವು ಮಾಡಬೇಕಾಗಿರುವಂಥದ್ದು ಒಂದೇ ಪ್ರಯತ್ನ, ಪ್ರಯತ್ನ, ಪ್ರಯತ್ನಗಳು. ನಿಮ್ಮ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡ್ರೆ ಯಾವುದೂ ಸಹ ಅದು ಕೈಗೂಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಒಂದೊಂದು ಪ್ರಯತ್ನಗಳನ್ನು, ಹೊಸ ಹೊಸ ಪ್ರಯತ್ನಗಳನ್ನು ಖಂಡಿತವಾಗಿ ಮಾಡ್ತೀರಿ. ನಾನು ಹೇಳುವಂಥದ್ದು ಯಾವುದೇ ಹೈನುಗಾರಿಕೆ ರೈತಾಪಿ ವರ್ಗದವರಿಗೆ ಒಂದು ಹಸುಕ ಸಾಕಾಣೆಯಿಂದ ಹಿಡಿದು ಅಥವಾ ಕುರಿ ಸಾಕಾಣೆಯಿಂದ ಹಿಡಿದು ಮತ್ತೊಂದು ಯಾವುದೋ ಪ್ರಾಣಿ ಸಾಕಾಣೆಗಳಿಂದ ಹಿಡಿದು ಅದರಿಂದ ಉತ್ತಮವಾದಂಥ ಲಾಭ ಗಳಿಕೆ ಮಾಡುವಂಥದ್ದು ರೈತಾಪಿ ವರ್ಗದವರು ಯಾರೇ ಇದ್ದರೂ ಸಹ ಈ ಕನ್ಯಾ ರಾಶಿಯವರಿಗೆ ಅತ್ಯಂತ ಅತ್ಯಂತ ಕೈ ಹಿಡಿಯುವಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಫಸಲುಗಳು ಉತ್ತಮವಾದಂತಹ ಬೆಳೆಗಳನ್ನು ಕೊಡುತ್ತೆ. ಹೈನುಗಾರಿಕೆಯಲ್ಲಿ ಹಣಕಾಸಿನ ಒಂದು ಉತ್ತಮವಾದಂತಹ ಅನುಕೂಲಕರವಾದಂತಹ ವಾತಾವರಣ ರೈತಾಪಿ ವರ್ಗದವರಿಗೆ ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ ಸಿಗುವಂಥ ಯೋಗ ಫಲ. ನಿಮ್ಮ ರಾಶ್ಯಾಧಿಪತಿಯಾದಂಥವನು ಬುಧಗ್ರಹ. ಬುಧ ಭೂಮಿಗೆ ಒಡೆಯ ಅಂತ ಹೇಳ್ತಿರ್ತೀವಿ. ಅದಕ್ಕೆ ಈ ಭೂಮಿಗೆ ಒಡೆಯ ಬುಧ ಬುದ್ಧಿಕಾರಕನಾದಂಥವನು. ನಮ್ಮ ಬುದ್ಧಿ ಚಾತುರ್ಯತೆಯಿಂದ, ವಿದ್ಯೆ ನಮಗೆ ಅಲ್ಪ ಕಡಿಮೆ ಇದ್ದರೂ ಸಹ ನಮ್ಮ ಬುದ್ಧಿ, ನಾವು ಆಲೋಚನೆ ಮಾಡುವಂತಹ ದೃಷ್ಟಿಯಿಂದ ಉತ್ತಮವಾದಂತಹ ಆಲೋಚನೆಗಳನ್ನು ಮಾಡ್ತೀವಿ. ಉತ್ತಮವಾದಂತಹ ವ್ಯವಹಾರಗಳನ್ನು ಕೈ ಹಿಡಿದಾಗ ಖಂಡಿತವಾಗಿ ಉತ್ತಮವಾದಂತಹ ನಿಮ್ಮ ಬುಧನ ಯೋಗ ಫಲದಲ್ಲಿ ನಿಮಗೆ ಅತ್ಯಂತ ಅತ್ಯಂತ ನಿಮ್ಮ ಟೆಕ್ನಿಕಲ್ ಮೈಂಡ್ ತುಂಬ ಚೆನ್ನಾಗಿರುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ್ದು ಕರೆಕ್ಟು ಯಾವ್ದು ಸರಿ, ಇದೆಲ್ಲವೂ ಸಹ ತುಂಬ ಕ್ಯಾಲ್ಕುಲೇಷನ್ ಮಾಡುವಂಥ ಮೈಂಡ್ಸೆಟ್ ಇರುವಂಥವರು ಕನ್ಯಾ ರಾಶಿಯವರು ಅತ್ಯಂತ ಲಾಭದಾಯಕವಾಗಿದೆ. ರಾಶ್ಯಾಧಿಪತಿ ಬುಧಗ್ರಹನಾಗಿರೋದ್ರಿಂದ ಮಹಾವಿಷ್ಣುವಿನ ಉಪಾಸನೆ ಪ್ರತಿ ಮಾಘ ಹುಣ್ಣಿಮೆ ಅಂತ ಬರುತ್ತೆ. ಮಾಘ ಹುಣ್ಣಿಮೆಯಲ್ಲಿ ಮಹಾ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸುವಂಥದ್ದು, ದೇವಸ್ಥಾನಗಳಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತೀರ ಅಲ್ಲಿ ಭಾಗವಹಿಸುವಂಥದ್ದು, ನಿಮ್ಮ ಕುಟುಂಬದ ಸದಸ್ಯರ ಹೆಸರಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಸುವಂಥದ್ದು, ಇದನ್ನು ಮಾಡಿ ಇನ್ನೂ ಅನುಕೂಲಕರವಾದಂತಹ ವಾತಾವರಣ ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ ಫೆಬ್ರವರಿ ತಿಂಗಳಲ್ಲಿ ಸಿಗುತ್ತೆ. ನಮಸ್ಕಾರ.